ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ, ಏ ಅಪ್ಪು ಹರಿಬೇಡಪ್ಪ,
ಹರಿದಾಗತ್ತಲ್ಲ
ಅದ ಫೋಟೋ
ಸರಿಯಪ್ಪ ಹರಿತಾವ್. ಈಗ
ಮಮ್ಮಿ.
ಬರ್ತೀನಿ
ನೋಡ್ರಿ ಕೆಲಸ ಅಂತೂ ಎಲ್ಲ ಮುಗ್ದದ್ರಿ. ಈಗ ಈಗ ಅಡ್ಗೆ ಕೆಲಸ ರೀ ಏನಿದ್ರು ಬಿ ಈಗ ಅಡ್ಗೆ ಮಾಡ್ಬೇಕ್ರಿ.
ಮಮ್ಮಿಗೆ
ಅಪ್ಪು ಸುಮ್ಬಿಡು ಹರಿತಾವು.
ನೀವು ನೀವು ಬಿಂದ ಸಂಡೆ ಬೋಲಿತೀನ.
ಹಾಂ ಮೆಹಂದಿ ಹಚ್ಚು ನೋಡತ್ತಿದಿ, ನಿಮ್ಮ ಮೆಹಂದಿ ಹಚ್ಚಿ ನೋಡಿದ್ ನೋಡು, ಹರಿಬೇಡನ. ಈಗ ನೋಡ್ರಿ ಇವತ್ತ ಮಣತ್ರ ಮಸಿ ಹಬ್ಬ ರೀ. ಮಣತ್ರ ಮಸಿ, ಹಾಗಾಗಿ ಮಣತ್ರ ಮಸಿ ವಿಶೇಷ ಅಡುಗೆಗಳು ಏನು ಮಾಡ್ತೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ ನಾನು ಇವತ್ತ.
ಮಮ್ಮಿ ಪಪ್ಪ
ಅದರ ರೆಸಿಪಿ ರೀ, ಮಣತ್ರ ಮಸಿ ಅಮಾಸಿಗೆ ಏನೆಲ್ಲ ರೆಸಿಪಿಗಳು ಮಾಡ್ತೀವಿ, ಮಣತ್ರ ಮಸಿ ಹಬ್ಬ ಯಾವ ರೀತಿ ಆಚರಣೆ ಮಾಡ್ತೀವಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ.
ನಮ್ಮ ಮಮ್ಮಿ ನಮ್ಮ ಪಪ್ಪ
ಬರ್ರಿ ಹೆಂಗಿದ್ರ ತಡ ಮಾಡ್ಲಾರ್ದ ನೋಡಮಂತ್ರಿ ವಿಡಿಯೋಸ್. ನೋಡ್ರಿ ಈಗ ನಮ್ಮ ಸಮೂ ಸಮೃದ್ಧಿ ಆಟ ಆಡಕತ್ತಾರ. ಹಾಯ್ ಸಮೃದ್ಧಿ,
ಇದು ಹ್ಞೂ ಹಾಂ
ಸಮು ಸಮೃದ್ಧಿ, ಹಾಯ್ ಬಂಗಾರಿ ಸಮೃದ್ಧಿ.
ಯಾಕಂದ್ರೆ ಅಕ್ಕ ಸೀದಾ ಕೂಡ ಹಾಕಬೇಕು.
ಏನು
ಹಾಕು ಆ ಕಡೆ ಮರ ಮಮ್ಮಿ ಕಡೆ ಮರ.
ಅಪ್ಪ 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 ಅಣ್ಣ ತಂಗಿ ಅಂತೀವ್ರಿ ಇಬ್ರು. ಬಾರೇ ತಂಗಿ ಏನು ಬಿಡು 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 ಆಡ್ಲಿ ಬಿಡಪ್ಪಕ್ಕೆ.
ಮಮ್ಮಿ ಚಾಪಾತರು.
ಸೋಪ ಆತಪ್ಪ ಒಂದು ಕಾಲೊಂದು ಬ್ಯಾನಾಗ್ಯದ್ರಿ, ಎರಡು ದಿನ ಆಯ್ತು ನೋಡ್ರಿ. ಕಾಲು ಹೆಂಗಾಗ್ಬಿಟ್ಟದ, ಬಿದ್ದಾನ್ರಿ, ಬಿದ್ದ ಕಾಲು ಬ್ಯಾನಿ ಮಾಡ್ಕೊಳಣ. ಅದಕ್ಕೆ ಮನ್ಯಾಗ ಏನಾರಿ ಸಾಲಿ ಬಿಟ್ಟು ಎರಡು ದಿನ ಆಯ್ತ್ರಿ. ನೋಡ್ರಿ ಇವತ್ತ ಅಮಾಸಿ ರೀ, ಮಳಿ ಹೊಂಟದ್ರಿ ಇವತ್ತ. ಯಾಕಂದ್ರ ಮಳಿ ಅಂತೂ ಬೇಕಾಗ್ಯದ್ರಿ, ಯಾಕಂದ್ರ ಮಳಿನೇ ಇಲ್ರಿ ನಮ್ಮ ಕಡೆ ಬರಾಬರಿ. ಸುಮ್ಮನ್ ಸ್ವಲ್ಪ ಬಂದಿತ್ತು, ಈಗ ಹೊಂಟದ್ರಿ. ಆದ್ರ ಸಣ್ಣ ಅದ ರೀ ಮಳಿ, ಅಷ್ಟೇನ್ ಜೋರಾಗಿಲ್ರಿ ಮಳಿ ಹೊಂಟದ್ ನೋಡ್ರಿ ಇವತ್ತ. ಇಲ್ಲಿ ನೋಡ್ರಿ ಮಳಿ ಹೆಂಗ್ ಹೊಂಟದ್ರಿ ನಮ್ ಕಡೆ, ಸಣ್ಣ ಅದ ರೀ ಮಳಿ, ಭಾಳ ಜೋರ್ ಇಲ್ರಿ. ಮನಿ ಎಲ್ಲಾ ತೊಯ್ದ್ ಬಿಟ್ಟದ್ರಿ. ಅಂದ್ರ ಎದ್ರಿಂದ ಬರ್ತದಲ್ರಿ ಮಳಿ, ಹಂಗಾಗಿ ಏ ಮೈ ಬಾರ, ಈಗ ನೆಗಡಿ ಬರ್ತದ, ಮತ್ತ ಮನ್ಯಾಗ ಹೋಗ್ತ ನೋಡಲಿ, ನಡಿ ಮನ್ಯಾಗ. ನೋಡ್ರಿ ಮಳಿ ಹಿಂಗ ಹೊಂಟದ್ ನೋಡ್ರಿ ಸಣ್ಣ. ಯಜಮಾನ್ರ ಅಂತಂದ್ರ ಬಿತ್ಲಕ್ ಹೋಗ್ಯಾರ್ರಿ, ಬಿತ್ತವ್ ನಡ್ದಾವಲ್ರಿ, ಅದಕ್ಕ ಟ್ಯಾಕ್ಟ್ರಿ ಮ್ಯಾಗ ಬಿತ್ತಕ್ ಹೋಗ್ಯಾರ್ರಿ ಅವ್ರು. ನಾ ಇವತ್ತು ಅಮಾಸಿ ಟ್ಯಾಕ್ಟರ್ ಪೂಜೆ ಬೇರೆ ಇರ್ತಾರ್ರಿ, ದೌಡ್ ಬರ್ತಾರ. ಮನಿ ಎಲ್ಲಾ ಕಡೆಗೆ ಮನಿ ತೊಯ್ದ್ ಬಿಟ್ಟತ್ ನೋಡ್ರಿ. ನೋಡ್ರಿ ಹಿಂಗಾಗ್ಬಿಡ್ತರಿ ನಮ್ಮ ಮನ್ಯಾಗ ಅಂತಂದ್ರ. ಹಿಂಗ್ ಮಳಿ ಬಂದ ಹಿಂಗೆಲ್ಲ ತೊಯ್ದ್ ಬಿಡ್ತಾವಲ್ರಿ. ತೊಯ್ದ ತಕ್ಷಣ ನಾಯಿಗಳು ಕೋಳಿಗಳು ಏನ್ ಮಾಡ್ತಾವ್ರಿ, ಹಂಗೆ ಹೊರಗಿಂದ ಕೆಸರುಗಲ್ಲಿಂದ ಬಂದ್ಬಿಡ್ತಾವಲ್ರಿ. ಹಂಗಾಗಿ ಮನಿ ನಾವ ಎಷ್ಟ ಸ್ವಚ್ಛ ಇಟ್ರಿ ಬಿ ಮನಿ ಹೊಲ್ಸ್ ಮಾಡ್ಬಿಡ್ತಾವ್ರಿ ಅವ. ದಿನ ಸ್ವಚ್ಛ ಮಾಡ್ತೀನ್ರಿ, ಆದ್ರ ಬಿ ಆ ಹಿಂಗೆಲ್ಲ ಹೊರಗಿಂದ ಬಂದ ಹೊಲ್ಸಾಗ್ಬಿಡ್ತದ ನೋಡ್ರಿ. ನೋಡ್ರಿ ಜಿಟಿ ಜಿಟಿ ಮಳಿ ಹೊಂಟದ್ರಿ. ಈಗ ನೋಡ್ರಿ ಅನ್ನಕ್ಕೆ ಇಟ್ಟಿನ್ರಿ ಇಲ್ಲೇ. ಈಗ ಅನ್ನ ಆಗತಕ ಮತ್ತೇನ್ ಮಾಡೋದಂತೇಳಿ ನೋಡಂಬ್ರಿ. ಈಗ ನೋಡ್ರಿ ಇಲ್ಲೇ ಹಿಟ್ಟುಗಳ ಜಲ್ಡಿ ಹಿಡಿದು ಬಿಡ್ತೋತೀನ್ರಿ ಅನ್ನ. ಎಲ್ಲ ಹಿಟ್ಟನ್ನ ಜಲ್ಡಿ ಹಿಡ್ದ ತಗೋತೀನ್ರಿ. ಈಗ ನೋಡ್ರ ನೋಡ್ರಿ ಜಲ್ಡಿ ಹಿಡಿದ ಹಿಟ್ಟ ಒಂದ ಬುಟ್ಟಿಗೆ ಹಾಕೊಂಡೇನ್ರಿ. ಈಗ ಇದಕ್ಕ ಸ್ವಲ್ಪ ಸ್ವಲ್ಪ ಒಂದ್ ಚಿಟಿಗೆ ಆಗುವಷ್ಟ ಉಪ್ಪು ಹಾಕೋತೀನಿ ರೀ. ನೋಡ್ರಿ ಒಂದ್ ಚಿಟಿಗೆ ರೀ.
ಮತ್ತೀಗ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಇದು ಹಿಟ್ಟನ್ನು ನಾದ್ಕೋತೀನಿ ರೀ. ಹಿಟ್ಟ ಗಟ್ಟಿಯಾಗಿ ನಾದ್ಕೋಬೇಕ್ರಿ, ಇದು ಅಳಕಂತೂ ಇರ್ಬಾರ್ದ್ರಿ. ಸ್ವಲ್ಪ ಸ್ವಲ್ಪ ನೀರು ಹೊಡ್ಕೊಂಡು ಚಂದ ಗಟ್ಟಿಯಾಗಿ ನಾದಿ ತೊಗೋತೀನಿ ರೀ ಇದಕ್ಕೆ. ಇವಾಗ ಹಿಟ್ಟು ನಾದದ ಆಯ್ತು ನೋಡ್ರಿ ಕಂಪ್ಲೀಟ. ಈಗ ಹಿಟ್ಟ ತೆಗೆದ ಸೈಡಿಗೆ ಇಡ್ತೀನಿ ರೀ. ನೋಡ್ರಿ ಗಟ್ಟಿಯಾಗಿ ಇದು ಚೆಂದಾಗಿ ಬಂದದ್ರಿ. ಈಗ ಇದು ಹಿಟ್ಟ ಸೈಡಿಗೆ ಇಟ್ಬಿಡಮ್ರಿ. ಈಗ ನೋಡ್ರಿ ಕೊಬ್ಬರಿ ಗುಂಡು ತೊಗೊಂಡಿನಿ ರೀ ಒಂದ. ನೋಡ್ರಿ ಮುಸ್ಕಿ ಕೊಬ್ಬರಿ ರೀ. ಈಗ ಇದನ್ನು ಹೆರ್ಚಮ್ರಿ ಕೊಬ್ಬರಿ. ನೋಡ್ರಿ ಈ ರೀತಿ ಹೆರ್ಸ್ತೀನಿ ರೀ ನೋಡ್ರಿ. ಈಗ ನೋಡ್ರಿ ಇದು ಕೊಬ್ಬರಿ ಹೆರ್ಚ್ಕೊಂಡ ತೊಗೊಂಡಿನ್ರಿ ಇಲ್ಲಿ ನೋಡ್ರಿ. ಈಗ ಇದು ಒಂದು ಬುಟ್ಟಿ ಹಾಕೊಂಬಿಡಮ್ರಿ ಹೆರ್ಚಿದ ಕೊಬ್ಬರಿ. ಈ ಕಡೆ ನೋಡ್ರಿ ಅನ್ನ ರೆಡಿ ಅಲ್ಲತ್ತದ. ಈಗ ಮ್ಯಾಲ ಮುಚ್ಚಿ ಗ್ಯಾಸ್ ಫ್ಲೇಮ್ ಪೂರ ಮೀಡಿಯಮ್ ಮಾಡಿಬಿಡ್ತೀನಿ ರೀ. ನೋಡ್ರಿ ಇದು ಹೆರ್ಚಿ ಕೊಬ್ಬರಿ ಅದಲ್ರಿ. ಇದಕ್ಕೆ ನೋಡ್ರಿ ನಾನು ಇಲ್ಲಿ ಏನೇನು ಹಾಕೊಳತ್ತೀನಿ ಅಂತ ಹೇಳಿ. ಈಗ ಈ ಹೆರ್ಚಿ ಕೊಬ್ಬರಿಗೆ ಸಣ್ಣ ಜಜ್ಜಿ ಪುಡಿ ಮಾಡಿದ್ದ ಬೆಲ್ಲ ರೀ. ನೋಡ್ರಿ ಬೆಲ್ಲ ಹಾಕೊಂಡೇನ್ರಿ. ಮತ್ತು ಒಂದು ಇಲೈಚಿ ರೀ, ಅದು ಭೀ ಸ್ವಲ್ಪ ಸಣ್ಣತ್ನಾಗಿ ಪೌಡ್ರ್ ಥರ ಜಜ್ಜಿ ತೊಗೊಂಡೇನ್ರಿ. ಒಂದು ಇಲೈಚಿ ಮತ್ತು ಸ್ವಲ್ಪ ಜಾಜಿಕಾಯಿ ರೀ, ಅದು ಭೀ ಒಂದು ಚಿಟಿಕೆ ಆಗೋಷ್ಟು ರೀ ಜಾಜಿಕಾಯಿನ, ಜಾಸ್ತಿ ಏನಿಲ್ಲ ರೀ. ಅಂದ್ರೆ ಇದು ಜಾಜಿಕಾಯಿ ಇಲೈಚಿ ಹಾಕಿದ್ರೆ ಟೇಸ್ಟ ಹೆಚ್ಚಿಗೆ ಆಗ್ತದೆ ರೀ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳಮ್ರಿ. ಇದು ಬೆಲ್ಲ, ಕೊಬ್ಬರಿ, ಜಾಜಿಕಾಯಿ, ಇಲೈಚಿ ಎಲ್ಲ ಮೂರು ಚಂದತ್ನಾಗಿ ಕೂಡ್ಬೇಕ್ರಿ. ಆ ರೀತಿ ಹಿಂಗೆ ಕಲ್ಸ್ಕೊಳಮ್ರಿ ನೋಡ್ರಿ. ಈ ರೀತಿ ಹಿಂಗೆ ಹಿಂಗೆ ಮಾಡಿ ಬಾಣ್ತರಿಗೆ ಹಿಂಗೆ ಕೊಡ್ತಾರೆ ಇದು ಈ ರೀತಿ. ಮತ್ತೀಗ ನಾನು ಇವತ್ತು ಮಣತ್ರ ಮಸಿ ವಿಶೇಷವಾಗಿ ಮಾಡಕತ್ತೀನಿ ರೀ ಇವತ್ತು ನೋಡ್ರಿ. ಅಂದ್ರೆ ಈಗ ಬಾಣಂತಿಯರಿಗೆ ಇದೇ ರೀತಿ ಕೊಡ್ತಾರೆ ಕೊಬ್ಬರಿ. ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕಿ ಕೊಡ್ತಾರೆ ನೋಡ್ರಿ ನಮ್ಮ ಹಳ್ಳಿ ಕಡೆಗೆ ಅಂತಂದ್ರೆ. ಈ ರೀತಿ ಇಲಾಚಿ ಜಾಜಿಕಾಯಿ ಹಾಕಿ ಬೆಲ್ಲ ಹಾಕಿ ಕೊಬ್ಬರಿನ ಈ ರೀತಿ ಹೆರ್ಚಿದ್ರ ಟೇಸ್ಟ್ ಬರಂಗಿಲ್ಲ ಅಂತ್ರಿ, ಕಲ್ಲಿನ್ಯಾಗ ಕುಟ್ಟಿ ಕೊಡ್ತಾರೆ ನಮ್ಮ ಕಡೆಗೆ ಅಂತ.
ನೋಡ್ರಿ ಈಗ ಬೆಲ್ಲ ಮತ್ತು ಇಲಾಚಿ ಕೊಬ್ಬರಿ ಪುಡಿ ಎಲ್ಲ ಚಂದ ಮಿಕ್ಸ್ ಆಗ್ಯದ ನೋಡ್ರಿ. ಈಗ ನೋಡ್ರಿ ಎಲ್ಲಿ ಬೆಲ್ಲ ಒಂದು ಸ್ವಲ್ಪನೂ ಇದಿಲ್ರಿ, ಅಷ್ಟು ಚಂದ ಕಲ್ತದ್ರಿ. ಈಗ ಈಗಿದ ರೆಡಿ ಆಗ್ಯದ್ರಿ. ಹಿಟ್ಟು ಭೀ ನೆಂದದ್ರಿ. ಈಗ ನೋಡ್ರಿ ದೇವ್ರದ ನೈವೇದ್ಯಕ್ಕೆ ಅಂತೇಳಿ ಎಲಿಗಡಬ ಮಾಡೀನಿ ರೀ. ಎರಡ ಎರಡ ಎಲಿಗಡಬ ಕಡ್ಯಾಕ್ ಮಾಡ್ತೀನಿ ರೀ ಇವ ನೈವೇದ್ಯಕ್ಕೆ. ಕೊಬ್ ಅದು ಈಗ ಕೊಬ್ಬರಿ ಪುಡಿ ಹಾಕಿನಲ್ರಿ, ಅವಾಗ ಕೊಬ್ಬರಿ ಹಿಟ್ಟ ಉಗುದ್ ಗಡಬ ಕಡ್ಯಾಕ್ ಮಾಡ್ತೀನಿ ರೀ. ನೋಡ್ರಿ ಇವೆರಡು ರೆಡಿ ಆಗ್ಯಾವ್ರಿ, ಇವೆರಡು ಹಾಕ್ತೀನಿ ರೀ ಕುದಿಲಕ್ಕ. ಮತ್ತು ಇದು ನೋಡ್ರಿ ಈ ರೀತಿದೊಂದು ಇದು ತೊಗೊಂಡೇನಿ ರೀ. ಈ ಇಡ್ಲಿ ಸಾಚೆದೊಳಗೆ ಬಂದಿದ್ದಾರೆ ಇದು. ಅಂದ್ರೆ ಇವೆಲ್ಲ ಈ ರೀತಿ ಕಡಬುಗಳ ಕುದಿಸ್ಕೊಲಕ್ ಬತ್ತು ಮಾಡಿದ್ದಾರೆ ಇದು. ಅಂದ್ರೆ ಇದು ಕಡಬ ಕುದ್ಸಕ್ ಬರ್ತದೆ. ಈಗ ನೋಡ್ರಿ ಈಗ ಹಿಟ್ಟು ತೊಗೊಂಡ ಇಷ್ಟಿಷ್ಟ ಉಳಿಗಳು ಕಡ್ಕೊತೀನಿ ರೀ ಇವ, ಜಾಸ್ತಿ ಇಲ್ರಿ. ನೋಡ್ರಿ ಈ ರೀತಿ ಇಷ್ಟು ಉಳಿಗಳು ಕಡ್ಕೊಂಡ ಈಗ ಕಲ್ಲಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಂತ್ರಿ. ಈಗ ಲಟ್ಸನ್ರಿ. ಇದು ಕೊಬ್ಬರಿ ಹಿಟ್ಟು ಕಡುಬು ಮಾಡಕ್ಕೆ ನೋಡ್ರಿ ಇದು ಈ ರೀತಿ ಲಟ್ಸ್ಕೊಂಡ್ಬಿಡಮ್ರಿ. ತೆಳ್ಳೆ ಲಟ್ಸ್ಕೋಬೇಕ್ರಿ ಇವೇನು. ನಾವು ಮುರ್ಗಿ ತಿರುವುದ್ರ ಸ್ವಲ್ಪ ದಪ್ಪ ಬೇಕತ್ತವ್ರಿ, ಆದ್ರೆ ಈ ರೀತಿ ಅಂದ್ರೆ ತೆಳ್ಳೆ ಲಟ್ಟಿಸ್ಕೊಂಡ್ರಿ ನಡೀತದ್ರಿ. ಈಗ ನಾವು ಕೊಬ್ಬರಿ ಪುಡಿ ಇಲ್ಲೇ ರೆಡಿ ಮಾಡ್ಕೊಂಡು ಇಟ್ಕೊಂಡಿವಲ್ರಿ, ಅದನ್ನು ಈ ರೀತಿ ಹಾಕೊಂಡ್ಬಿಡಮ್ರಿ. ನೋಡ್ರಿ ಕೊಬ್ಬರಿ ಎಷ್ಟು ಬೇಕೋ ಅಷ್ಟು ಈ ರೀತಿ ಹಾಕೊಂಡ ಇದ ಎಲೆ ಏನದಲ್ರಿ ಇದನ್ನ ಹಿಂಗೆ ಕೊಬ್ಬರಿ ಪುಡಿನ ಒಂದು ಸ್ವಲ್ಪ ಈ ರೀತಿ ಸೈಡಿಗೆ ಮಾಡ್ಕೊಂಡು ಇದು ಮುಚ್ಚಿಬಿಡಮ್ರಿ. ನೋಡ್ರಿ ಈಗ ಮತ್ತೊಂದು ಉಳ್ಳಿ ಭೀ ಅದೇ ಸೇಮ್ ರೀ, ಉಳ್ಳಿ ಮಾಡ್ಕೊಂಡಿನಲ್ರಿ ಅದನ್ನು ತೊಗೊಂಡ ಈ ರೀತಿ ಲಟ್ಸ್ಕೊಳ್ಳೋದ್ರಿ. ಸ್ವಲ್ಪ ಉದ್ದಕ್ಕೆ ಜಾಸ್ತಿ ಲಟ್ಸ್ಕೋಬೇಕ್ರಿ ಈ ರೀತಿ. ಈಗ ಇದಕ್ಕೆ ಸೇಮ್ ಅದಕ್ಕೆ ಹೆಂಗೆ ಹಾಕೊಂಡಿವಲ್ರಿ ಹಾಗೆ ಕೊಬ್ಬರಿ ಪುಡಿನ ಹಾಕೊಂಡ್ಬಿಡ್ಬೇಕ್ರಿ. ನೋಡ್ರಿ ಹಿಂಗೆ ಕೊಬ್ಬರಿ ಪುಡಿ ಹಾಕೊಂಡ ಈಗೇನದಲ್ರಿ ಹಿಂಗೆ ಮಾಡ್ಸ್ಕೊಂಬಿಡೋದ್ರಿ.
ಮಮ್ಮನ ತಕ್ಕುದು
ಓಪೋ ಹ್ಞೂ
ಸುಕ್ಕರಿಗಿಲ್ಲಕ ವಿಸ ಸುಲ್ಲಕಂಡಿ వంద ಸಂದ.
ಹ್ಞೂ ಹ್ಞೂ ಚಂದ ಸುಲ್ಕೊಂಬ ಅಂದ್ರೆ ನಿಮ್ಮ ಮೀಸ ಚುಕ್ಕುಳಿಗೆ ಹೊಡ್ಲಕ್ ನಿನಗೆ ಹೇಳ್ಯಾರ ನೋಡಿ.
ಹ್ಮ್ ಹ್ಮ್.
ನಮ್ಮ ಸಮ್ಮು ಅವ್ರ ಮೀಸ ಚುಕ್ಕುಳಿಗೆ ಹೊಡ್ಲಕ್ ಬೇಕಂತೇಳಿ ಚಂದ ಬಡಗಿ ಸುಲ್ಕೊಂಬ ಅಂದಾರತ್ರಿ, ಹೇಳಕತ್ತ ನೋಡ್ರಿ ನಮ್ಮ ಸಮ್ಮು. ಈಗ ನೋಡ್ರಿ ಈ ರೀತಿ ಮಾಡ್ಸ್ಕೊಂಡದ್ನಲ್ರಿ. ನೋಡ್ರಿ ಕಡುಬು ನೋಡ್ರಿ ಎಷ್ಟು ಚಂದ ಆಗ್ಯದ್ರಿ, ಕಾಣಿಸ್ತಿರ್ಬೋದ್ರಿ.
ಕಾಣಿಸಲ್ಲ.
ಈಗ ಇದೇ ರೀತಿ ಎಲ್ಲ ಕಡುಬನ್ನು ಮಾಡಿ ತಗೋತೀನಿ ರೀ. ಈಗ ನೋಡ್ರಿ, ಇವು ಮೊದ್ಲ ದೇವ್ರ ನೈವೇದ್ಯಕ್ಕೆ ಅಂತ ಹಾಕಿನೇನ್ರಿ ಅವು ಕಡುಬ. ಅವಂತೂ ಕುದ್ದವ್ರೀಗ ಇವತ್ತು ತಕೊಂಬಿಡಮ್ರಿ ಕಡುಬು. ವಾವ್, ಯಾಕೋ ಸಮು ಜರಿಲಿಗತ್ತಾವ ನೋಡ್ರಿ ಕಡುಬು. ಕಡುಬು ಅಂತ ತಕೊಂಡೇನ್ರಿ ಇವ. ಈಗ ನಾನಿಲ್ಲಿ ರೆಡಿ ಮಾಡಿ ಕಡುಬು ಅಲ್ರಿ, ಇವೇನವ ಇದಕ್ಕೇನೆ ಹಾಕೊಂಬಿಡಮ್ರಿ. ಸ್ವಲ್ಪ ಇದಕ್ಕೆ ಪ್ಲೇಟಿಗೆ ಎಣ್ಣೆ ಹಚ್ಕೋಬೇಕ್ರಿ ಯಾವಾಗ ನೋಡ್ರಿ, ಈ ಥರ ಹಾಕೊಂಬಿಡಮ್ರಿ. ನೋಡ್ರಿ ಇವು ಮ್ಯಾಲ ಮುಚ್ಚಿ ಒಂದು ಹತ್ತು ನಿಮಿಷ ಬಿಡಮ್ರಿ ಅವಕ್ಕೆ. ಜಾಸ್ತಿ ಏನಿಲ್ರಿ, ಮೀಡಿಯಮ್ ಫ್ಲೇಮ್ನಾಗ ಹತ್ತು ನಿಮಿಷ ಬಿಟ್ರೆ ಕಡುಬ ರೆಡಿ ಆತದ ನೋಡ್ರಿ. ನೋಡ್ರಿ ಕಡುಬ ಕುದ್ದವನಂತ ನೋಡಮ್ರಿ ತೆಗೆದ. ನೋಡ್ರಿ ಕಡುಬಂತೂ ರೆಡಿ ಆಗ್ಯಾವ್ರಿ ಇವ. ತಕೊಂಬಿಡಮ್ರಿ ಒಂದು ಪ್ಲೇಟಿಗೆ ಕಡುಬುಗಳೆಲ್ಲ. ಇಸ್ ತಕೊಂಡ ಮತ್ತೀಗ ಮತ್ತೊಂದು ಸರ್ತಿ ಹಾಕಿಟ್ಟಿನ್ರಿ ಕಡುಬ ಕುದಿಲಕ ಮ್ಯಾಲ ಮುಚ್ಚಿಬಿಡಮ್ರಿ ಇವು ಕುದಿತಾವ್ರಿ.
ಮಮ್ಮಿ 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 ತಂಗಿ
ನೋಡ್ರಿ ಸೂಪರ್ ಟೇಸ್ಟಿಯಾಗಿ ಬಿಸಿ ಬಿಸಿಯಾದ ಏನಂತಾರ್ರಿ ನಮ್ಮ ಕಡೆಗೆ ಕೊಬ್ಬರಿ ಕಡುಬು ಅಂತಾರ್ರಿ ಇವಕ್ಕೆ. ಬಿಸಿ ಬಿಸಿ ಕೊಬ್ಬರಿ ಕಡುಬ ರೆಡಿಗೆ ನೋಡ್ರಿ. ಮಸ್ತ್ನಾಗಿ ಪ್ಲೇಟಿಗೆ ಹಾಕಿನಿ.
ನಾ ಓದ್ತಿದ್ದೀನಿ.
ಈಗ ಇದ್ರ ಮ್ಯಾಲ ಹಾಂ ಒಂದು ಸ್ವಲ್ಪ ತುಪ್ಪ ನೋಡ್ರಿ, ಇದು ಶುದ್ಧ ಹಸುವಿನ ತುಪ್ಪ ರೀ.
ಮಮ್ಮನ ಓದ್ತಿದ್ದೀನಿ.
ಈ ರೀತಿ ಒಂದು ಸ್ವಲ್ಪ ಮ್ಯಾಲ ತುಪ್ಪ ಹಾಕೊಂಡು ತಿಲ್ಲಕತ್ರ ಟೇಸ್ಟ್ ಅಂತೂ ಹೇಳಂಗಿಲ್ರಿ, ಅಷ್ಟು ಭಾರಿ ಇರ್ತದೆ ನೋಡ್ರಿ.
ಮಮ್ಮನ ಓದ್ತಿದ್ದೇನೆ.
ನೋಡ್ರಿ ಈ ರೀತಿ ತುಪ್ಪ ಹಾಕೊಂಡು ನೀವು ಒಂದು ಸರ್ತಿ ತಿಂದು ನೋಡ್ರಿ, ಭಾಳ ಅಂದ್ರೆ ಭಾಳ ಮಸ್ತ್ನಾಗಿರ್ತದೆ. ಕೊಬ್ಬರಿ ಕೊಬ್ಬರಿ ಕಡುಬ ಸೂಪರ್ ರೀ. ಕೊಬ್ಬರಿ ತಿನ್ಲಿಕತ್ತಿದ್ದೇವ್ರಿ, ಕೊಬ್ಬರಿ ಕಡುಬ ಒಳಗಿನ ತಿತ್ತಿ ನೋಡ್ರಿ ಎಷ್ಟು ಚಂದಾಗ್ಯದ.
ನೀನು ಆಗಿಂತಿದ್ದೀನಿ. ಹ್ಮ್.
ನಿಂದ್ರ ನಿಂದ್ರ ತೋರಿಸ್ತೇನೆ ನೋಡ್ರಿ. ಇದು ಕೊಬ್ಬರಿ ನೋಡ್ರಿ ಎಷ್ಟು ಚಂದಾಗ್ಯದ. ಈಗ ಬರೀ ತುಪ್ಪ ಹಾಕಿನಲ್ರಿ, ಮಸ್ತ್ನೇ ಆಗ್ಯಾವ. ಈ ರೀತಿ ಮಾಡ್ಸ್ಕೊಂಡು ತಿಂದ್ರ ಸೂಪರ್ ನೋಡ್ರಿ. ಈಗ ನೋಡ್ರಿ ಟೈಮ ಸಂಜೆ ಮುಂದ ಐದೂರಿಗೆ ಐತ್ರಿ. ಈಗ ಹೋಗಿ ನಮ್ಮ ಗೋರಿಗೆ ಎಮ್ಮಿ ಕರಿಗೆಲ್ಲ ತೊಗೊಂಬರ್ಬೇಕ್ರಿ. ಅವ್ರಿಗೆ ಕಟ್ ಬಂದಿನ ಮೈಲಿಕ. ಅದ್ರಾಗ ಈಗ ಮಾಡ ಬೇರೆ ಆಗ್ಯದ. ಮತ್ತು ಇನ್ನ ಇವತ್ತು ಅಮಾಸೆ ಇಲ್ರಿ, ಅಲ್ಲಿ ಇಲ್ಲಿ ಟ್ಯಾಂಕ್ ಹೊಡ್ಕೊಂಬರದ ದೇವ್ರಿಗೆಲ್ಲ ಹೋಗಿ. ಅದಕ್ಕೆ ಈಗ ಹೋಗಿ ಮೊದ್ಲ ದನಗಳು ತೊಗೊಂಬಂದ ನೀರು ಕುಡಿಸಿ ಕಟ್ತೀನಿ ರೀ ಅವಕ್ಕ.